ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. TRD ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಿನ್ನೆ ರೆಸಿಪಿನಲ್ಲಿ ಹೇಳಿದ ಹಾಗೆ ನಾನು ಇವತ್ತು ಶಿವಮೊಗ್ಗದಲ್ಲಿ ಅಕ್ಕನ ಮನೆಯಲ್ಲಿದ್ದೀನಿ. ಇವತ್ತೆಲ್ಲ ಈ ಒಂದು 3-4 ಡೇಸಲ್ಲಿ ನಾನು ಫುಲ್ ಅಕ್ಕನ ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ ಇವತ್ತು ಅಕ್ಕ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿ.
ಬಾಣಲಿಗೆ ಒಂದು ಸೌಟಷ್ಟು ಎಣ್ಣೆ ಹಾಕೋಣದು, ಒಂದು ಅರ್ಧ ಚಮಚ ಸಾಸಿವೆ, ಸಾಸಿವೆ ಚಟಪಟ ಅಂದ ತಕ್ಷಣ ಉದ್ದಿನಬೇಳೆ ಕಡಲೆಬೇಳೆ ಹಾಕೋದು. ಅದು ಸ್ವಲ್ಪ ಕೆಂಪಗಾಗ ಅಷ್ಟೊತ್ತಿಗೆ ಹಸಿಮೆಣಸು ಸಣ್ಣಗೆ ಹೆಚ್ಕೊಂಡಿರೋಂಥ ಹಸಿಮೆಣಸು ಕರಿಬೇವನ್ನು ಹಾಕೋದು.
ಫ್ರೆಂಡ್ಸ್, ಇವತ್ತು ಏನು ಮಾಡ್ತೀನಿ ಅಂತ ಹೇಳಲೇ ಇಲ್ಲ ಅಲ್ವಾ ನಿಮಗೆ? ಸೊ ಇವತ್ತು ಅವಳು ಅಕ್ಕಿ ರವೆ ಒಗ್ಗರಣೆ ಕಡುಬನ್ನ ಮಾಡ್ತಾ ಇದ್ದಾಳೆ. ಬಟ್ ಇದು ತುಂಬಾ ಚೆನ್ನಾಗಿರತ್ತೆ. ಸೊ ಹೇಗೆ ಮಾಡ್ತಾಳೆ?
ಮಲೆನಾಡಲ್ಲಿ ಜಾಸ್ತಿ
ಹಾ, ಮಲ್ನಾಡ್ ಸೈಡಲ್ಲಿ ತುಂಬಾ ಜಾಸ್ತಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾಳೆ. ನಿಜ, ಮಲ್ನಾಡ್ ಸೈಡಲ್ಲಿ ಮಾರ್ನಿಂಗ್ ಇದು ಉಂಡೆ ಮಾಡಿಬಿಟ್ರೆ ಕೆಲಸಗಾರರಿಗೆ ಬಹಳಷ್ಟು ಕೊಡ್ತಾರೆ ಈ ಉಂಡೆ. ಹಾಗೆ ಹಾ, ಹಸಿವು ಬೇಗ ಆಗಲ್ಲ ಅಂತ ಹೇಳಿ.
ಬೇಗ ಆಗಲ್ಲ.
ಸೊ ಈಗ ನೋಡಿ, ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದಾಳೆ, ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದಾಳೆ.
2 ಲೋಟ ರವೆಗೆ ಒಂದು 3-3.5 ಲೋಟ ನೀರು.
ಓಕೆ, 2 ಲೋಟ ಅಕ್ಕಿ ತರಿ ಅಂತ ಏನ್ ಹೇಳ್ತಾರೆ, ಅಕ್ಕಿ ರವೆ ಅಂತಾನು ಹೇಳ್ತಾರೆ. ಸೊ 2 ಲೋಟ ಅಕ್ಕಿ ರವೆಗೆ 3.5 ಲೋಟ ನೀರು ಹಾಕ್ತಾ ಇದ್ದಾಳೆ. ಹಾಕಿ ಹಾಕಿ, ಪರವಾಗಿಲ್ಲ, 2 ಲೋಟ.
ಮೂರಾಯ್ತು, 3.5.
ಹಾಕು ಹಾಕು. ಓಕೆ.
ಇದಕ್ಕೇನೆ ಉಳಿದಿದ್ದು ರಾತ್ರಿ ಅಕಸ್ಮಾತ್ ಉಳಿದಿದ್ದು ಅನ್ನ ಇದ್ರೆ ಇದ್ರ ಜೊತೆಗೆ ಹಾಕಿ ಕುದಿಸೋದು.
ಫ್ರೆಂಡ್ಸ್, ಈಗ ಈ ರವೆ ಇವತ್ತು ನಾವು ಕಡುಬನ್ನ ಯಾಕೆ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಇಲ್ಲಿ ನೋಡಿ, ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು, ವೇಸ್ಟ್ ಆಗಬಾರ್ದು ಅಂತ ಹೇಳಿ ನಿನ್ನೆ ರೆಸಿಪಿನಲ್ಲಿ ನಾನು ಹೇಳಿದ್ದೆ, ಅವಳು ಒಂದು ಅಗಳ ಅನ್ನನೂ ವೇಸ್ಟ್ ಮಾಡಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾಳೆ ಅಂತ ಹೇಳಿ. ಸೊ ಅವ್ರದ್ದು ಎಷ್ಟಾದರೂ ಉಳಿದಿರಲಿ, ಸ್ವಲ್ಪ ಉಳಿದಿದ್ರು, ಒಂದು ತುತ್ತು ಉಳಿದಿದ್ರು, ಅವಳು ಈ ರೀತಿ ಏನಾದರೂ ಒಂದು ರೆಸಿಪಿ ಮಾಡಿ ಖಾಲಿ ಮಾಡೋ ಅಭ್ಯಾಸ ಅವಳಿಗೆ. ಸೊ ಹಾಗಾಗಿ ರಾತ್ರಿ ಸ್ವಲ್ಪ ಅನ್ನ ಉಳಿದಿತ್ತು ಅಂತ ಹೇಳಿ ಇದೇ ಅನ್ನ ಹಾಕಿ ಇವತ್ತು ಕಡುಬನ್ನ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಅನ್ನ ಉಳಿದಿದೆ ಅಂತ ವೇಸ್ಟ್ ಮಾಡಬೇಡಿ, ಹೀಗೆ ಏನಾದರೂ ಮಾಡಿ ಖಾಲಿ ಮಾಡಿ. ನೋಡಿ, ಸ್ವಲ್ಪ ಉಳಿದಿತ್ತು. ಸೊ ನಾನು ಕೆಲವೊಂದು ಸರಿ ಉಳಿದಿದ್ರಲ್ಲಿ ಏನಾದರೂ ಮಾಡ್ತೀನಿ, ಕೆಲವೊಂದು ಸರಿ ಬೇಜಾರಾದಾಗ ಅಯ್ಯೋ ಇಷ್ಟೇ ತಾನೇ ಉಳಿದಿರೋದು ಬಿಡು ಹೋಗ್ಲಿ ಅಂದ್ಕೊಂಡು ನಾಯಿಗೋ ಏನಕ್ಕೋ ಹಾಕಿ ಸುಮ್ಮನೆ ಆಗ್ಬಿಡ್ತೀನಿ. ಆದರೆ ಅವಳು ಹಾಗಲ್ಲ, ಅವಳು ಖಾಲಿ ಮಾಡ್ತಾಳೆ, ವೇಸ್ಟ್ ಮಾಡಲ್ಲ, ಒಂದು ಅಗಳ ಅನ್ನ ವೇಸ್ಟ್ ಮಾಡಲ್ಲ. ಆಗ ಹಾಂ, ಜೋರಾಗಿ ಹೇಳಿ.
ತುರಿದಿದ್ದು ಅರ್ಧ ಬಟ್ಲು ಕೊಬ್ಬರಿ ಹಾಕೋದು ನೀರು ಕುದಿಯುವಾಗ.
ಹಾಕು.
ಇವಾಗ ಕಾಯಿ ತುರಿ ಹಾಕೊಡ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಇವಾಗ ಹಸಿ ಕಾಯಿ ತುರಿ ತುರಿದು ಹಾಕ್ತಾ ಇದ್ದಾಳೆ. ತುಂಬಾ ಚೆನ್ನಾಗಿರತ್ತೆ ಫ್ರೆಂಡ್ಸ್ ಇದು ಕಡುಬು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಖಂಡಿತವಾಗ್ಲೂ. ದಿನಾ ಉಪ್ಪಿಟ್ಟು, ಅವಲಕ್ಕಿ, ಮಾಮೂಲಿ ದೋಸೆ ಅದು ಇದು ಎಲ್ಲ ತಿಂತಾನೆ ಇರ್ತೀವಿ. ಸೊ ವಾರದಲ್ಲಿ ಒಂದ್ಸಲನಾದ್ರೂ ಈ ರೀತಿ ಒಂದು ಕಡುಬನ್ನ ಮಾಡ್ಕೊಂಡು ತಿಂತಾ ಇದ್ರೆ ಏನೋ ಒಂದು ರೀತಿ ಡಿಫ್ರೆಂಟ್ ಟಿಫನ್ ಅಂತ ಅನ್ಸುತ್ತೆ. ತಿನ್ನೋಕ್ಕೂ ಖುಷಿ ಆಗತ್ತೆ. ತುಂಬಾ ಚೆನ್ನಾಗಿದೆ. ಇವಾಗ ಇದು ಕುದಿ ಬರಬೇಕು. ಇದು ಕುದಿ ಬಂದ್ಮೇಲೆ
ಕುದಿ ಅಷ್ಟೊತ್ತಿಗೆ ಒಂಚೂರು ಉಪ್ಪು ಹಾಕು.
ಒಂದ್ ಸ್ವಲ್ಪ ಉಪ್ಪು ಹಾಕ್ತಾಳೆ ಇವಾಗ. ನೋಡಿ, ಇಷ್ಟು ಹಾಕ್ಲಾ?
ಒಂಚೂರು ಹಾಕು. ಇನ್ನಷ್ಟು ಹಾಕು.
ಇಷ್ಟು ಹಾಕ್ಲಾ? ಉಪ್ಪು ಹಾಕಿದೀವಿ, 1.5 ಸ್ಪೂನು ಫ್ರೆಂಡ್ಸ್. ನೀವು ಉಪ್ಪು ನೋಡಿಕೊಂಡು ಹಾಕೊಳ್ಳಿ, ನಿಮ್ಮ ರುಚಿಗೆ ತಕ್ಕನಾಗಿ ಉಪ್ಪನ್ನ ಹಾಕೊಳ್ಳಿ. ಇವಾಗ ಇದು ಕುದಿ ಬರಬೇಕು. ಗುರಾಡು ಒಂದ್ಸಲ. ಒಂದ್ಸಲ ಎಲ್ಲ ಹಾಕಿದ್ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಸೊ ಕುದಿಲಿಕ್ಕೆ ಬಿಡಿ. ಇವಾಗ ಚಟ್ನಿಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ಈ ಮಸಾಲೆ ಕಡುಬಿಗೆ ಚಟ್ನಿ ಬೇಕಲ್ಲ ಫ್ರೆಂಡ್ಸ್. ಏನೇನು ಹಾಕಿದೆಯೇ?
ಹುಣಸೆ ಹಣ್ಣು, ಹಸಿಮೆಣಸು ಹುರಿದಿದ್ದು, ಆಮೇಲೆ ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ. ಅರ್ಧ ಅರ್ಧ ಬಟ್ಲು ತೆಂಗಿನಕಾಯಿ, ಹುರಿಗಡಲೆ.
ಹುಣಸೆಹಣ್ಣು ಹಾಕಿದ್ಯಾ?
ಹ್ಞೂ, ಹಾಕಿದ್ದೆ.
ಹಾಕು, ಉಪ್ಪು ಹಾಕು.
ಆಮೇಲೆ ಬೆಲ್ಲ, ನಾನು ಇದನ್ನೇ ಹಾಕೋದು.
ಹ್ಞೂ, ಹಾಕು. ಕರಗಿಸಿಟ್ಕೊಂಡಿರ್ತೀಯನಲ್ಲ?
ಹ್ಞೂ.
ಹ್ಞೂ, ಬೆಲ್ಲ ಫ್ರೆಂಡ್ಸ್, ಬೆಲ್ಲ ಹಾಕ್ತಾ ಇದ್ದಾಳೆ. ಕರಗಿಸಿ ಇಟ್ಕೊಂಡಿರೋ ಬೆಲ್ಲ ಇದು. ಫ್ರೆಂಡ್ಸ್, ಇವಾಗ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದಾಳೆ. ಇವಾಗ ಚಟ್ನಿಯನ್ನು ರುಬ್ತಾ ಇದ್ದಾಳೆ. ಸೊ ಹಾಂ, ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ಬೋದು ಚಟ್ನಿಗೆ.
ಕೊತ್ತಂಬರಿ ಸೊಪ್ಪು.
ನೀನು ಹಾಕಲ್ವಾ?
ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ.
ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಏನೂ ಹಾಕಲ್ವಾ? ಹೌದಾ? ಓಕೆ. ಅವಳು ಹಾಕಲ್ವಂತೆ, ಅವಳಿಗೆ ಇಷ್ಟ ಆಗಲ್ವಂತೆ. ಸೊ ಇಷ್ಟೇ ಅವಳು ಚಟ್ನಿಗೆ ಹಾಕ್ಕೊಳ್ಳೋದು. ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆ, ಕೊಬ್ಬರಿ, ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದಾಳೆ ಚಟ್ನಿಗೆ. ಸೊ ಇವಾಗ ಇದನ್ನು ನೈಸಾಗಿ ರುಬ್ಕೊಂಡು ಬರ್ತಾಳೆ. ನಂತರ ಫ್ರೆಂಡ್ಸ್, ಇಲ್ಲಿ ನೋಡಿ, ಇವಾಗ ಇದು ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಅನ್ನ ಹಾಕಿದ್ವಲ್ಲ, ಅದು ಅನ್ನ ಹಾಕಿದ್ಮೇಲೆ ಸ್ವಲ್ಪ ಕುದಿಸ್ಬೇಕು. ಸೊ ಹಾಗಾಗಿ
ಹೇಳು, ಅನ್ನ ಹಾಕೋದು ಯಾಕೆ ಅಂದರೆ ಸ್ವಲ್ಪ ಮೆದು.
ಹಾಂ, ಅನ್ನ ಹಾಕಿ ಕಡುಬು ಮಾಡಿದ್ರೆ ಅದು ಕಡುಬು ಸ್ವಲ್ಪ ಮೆದು ಮೆದುವಾಗಿ ಬರುತ್ತೆ. ಇಲ್ಲಿ ಒಂಚೂರು ಬೆಳಕು. ಈಗ ನೋಡಿ ರವೆ. ಈಗ ಇದು ಅಕ್ಕಿ ರವೆ ತಗೊಂಡಿದ್ದಾಳೆ, ಅಕ್ಕಿ ತರಿ.
ರವೆ.
ಹಾಂ.
ಅಕ್ಕಿ ತರಿ. 1.5 ಲೋಟ ಅಕ್ಕಿ ತರಿ, ಅರ್ಧ ಲೋಟ ಬನ್ಸಿ ರವೆ.
ಹಾಂ, ನೋಡಿ ಫ್ರೆಂಡ್ಸ್, ಒಂದು
ಮಿಕ್ಸ್ ಮಾಡಿ ಕುದೀತಾ ಇರೋ ಇದು ಒಗ್ಗರಣೆ ಪಾತ್ರೆಗೆ.
ಓಕೆ, ಹಾಂ, ಓಕೆ. ಈಗ ನೋಡಿ, ಅಕ್ಕಿ ತರಿಯನ್ನ ಹಾಕ್ತಾ ಇದ್ದಾಳೆ.
ಅಕ್ಕಿ ತರಿ 1.5 ಕಪ್ ತಗೊಂಡಿದ್ದಾಳೆ, ಅರ್ಧ ಕಪ್ಪು ಬನ್ಸಿ ರವೆ ತಗೊಂಡಿದ್ದಾಳೆ. ಯಾಕೆ ಅಂತಂದ್ರೆ ರುಚಿ ಹೆಚ್ಚಾಗಿ ಬರುತ್ತೆ, ಮತ್ತೆ ಉಂಡೆ ಉಂಡೆ ಕಟ್ಟಿದಾಗ ಒಡೆಯೋದಿಲ್ಲ ಅಂತ ಹೇಳಿ ಅದು ರವೆಯನ್ನ ತಗೊಂಡಿದ್ದಾಳೆ ಫ್ರೆಂಡ್ಸ್.
ಕಟ್ಟಿದಾಗ ಒಡೆಯಲ್ಲ.
ಎರಡು ಬೆನಿಫಿಟ್ ಫ್ರೆಂಡ್ಸ್ ನಾವು ಬನ್ಸಿ ರವೆ ಹಾಕೋದ್ರಿಂದ. ಒಂದು, ಉಂಡೆ ಕಟ್ಟಿದಾಗ ಬೇಯಿಸಿದಾಗ ತಕ್ಕೊಳ್ಳುವಾಗ ಅದು ಒಡೆಯೋದಿಲ್ಲ ಉಂಡೆ. ನೋಡಿ, ಸೇಮ್ ಉಪ್ಪಿಟ್ಟಿಗೆ ಒಗ್ಗರಣೆ ಮಾಡ್ಕೊಳ್ತೀವಲ್ಲ ಅದೇ ರೀತಿ, ಈರುಳ್ಳಿ ಒಂದು ಇರೋದಿಲ್ಲ ಅಷ್ಟೇನೆ. ಸೊ ಅದೇ ರೀತಿ ಒಗ್ಗರಣೆ ಹಾಕೊಂಡಿದ್ದಾಳೆ.
ಸಣ್ಣ ಉರಿ ಮಾಡಿ ಅದನ್ನ
ಈಗ ಸ್ವಲ್ಪ ಸ್ಟವ್ ಫ್ಲೇಮನ್ನ ಕಡಿಮೆ ಮಾಡಿ
ಬೇಯೋದಕ್ಕೆ ಬಿಡೋದು.
ಸ್ವಲ್ಪ ಅದನ್ನ ರವೆ ಬೇಯೋಕೆ ಬಿಡಬೇಕಾಗತ್ತೆ ಒಂದು 5-10 ನಿಮಿಷದವರೆಗೂ. ಸೊ ಆಗಾಗ ಗುರಾಡ್ತಾ ಇರಬೇಕು, ತಳ ಹಿಡಿಬಾರ್ದು ಅಂತ ಹೇಳಿ. ಬಟ್ ಇದು ಉಂಡೆ ತಿಂದರೆ ಮಾತ್ರ ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್, ಒಳ್ಳೆ ರುಚಿ, ಸೂಪರ್ ರುಚಿ, ಯಾರು ಬೇಡ ಅಂತ ಹೇಳಲ್ಲ. ಈ ಗೊತ್ತಿಲ್ಲದೆ ಇರೋರು, ಇಷ್ಟ ಇಲ್ದವರು ತಿಂತಾರೆ. ಓಕೆ, ಇವಾಗ ಮುಚ್ಚಳ ಮುಚ್ಚಿದಾಳೆ, ಒಂದು 5-6 ನಿಮಿಷ ಅದನ್ನ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ತಾಳಂತೆ ಫ್ರೆಂಡ್ಸ್. ನೋಡಿ ಇವಾಗ ಅದೇ ಸಿಮ್ಮಲ್ಲಿಟ್ಟರೆ ಈ ಥರ ಚಂದ ಅರಳ್ಕೊಂಡು ಬೇಯತ್ತಲ್ವಾ?
ಬೇಯಕ್ಕೆ ಬಿಟ್ಟಾಗ ಈ ರೀತಿ ಆಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಬಿಸಿ ಬಿಸಿ ಇರುವ ಹಾಗೇನೆ ಸ್ವಲ್ಪ ಉಂಡೆ ಕಟ್ಟಿ ಹಾಕಬೇಕು.
ಹ್ಞೂ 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 ಹ್ಞೂ
ಬೇಯಕ್ಕೆ ಹಬೆಲಿ ಬೇಯಿಸೋದು. ಕಡುಬಿನ ಪಾತ್ರೆ ಸರ್ಗೋಲ್ ಅಂತಾರೆ, ಆ ಸರ್ಗೋಲಲ್ಲಿ ಉಂಡೆ ಮಾಡಿ ಮಾಡಿ ಹಾಕೋದು.
ಹ್ಞೂ ಹ್ಞೂ ಹ್ಞೂ
ಕೈ ನೀರಲ್ಲಿ ಒಂಚೂರು ಕೈ ಅದ್ಕೊಂಡು ಉಂಡೆ ಕಟ್ಟಿದ್ರೆ ಏನು ಬಿಸಿ ತಾಗಲ್ಲ.
ಹ್ಞೂ ಹ್ಞೂ
ಇದು ಹಿಂಗಿದ್ದಿದ್ದನ್ನು
ಓಕೆ ಓಕೆ. ಸೊ ನೋಡಿ, ಇದು ಸ್ವಲ್ಪ ನೀರಲ್ಲಿ ಕೈ ಅದ್ಕೊಂಡು ಈ ಥರ ಉಂಡೆ ಕಟ್ಟಿದ್ರೆ ಬಿಸಿ ತಾಗಲ್ಲ.
ಹಿಂಗೆ
ಸ್ವಲ್ಪ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾಳೆ.
ಅಂಟ್ಕೊಳುತ್ತೆ ಅವಾಗ ಚೆನ್ನಾಗದು.
ಹಾಂ
ಆರಿದ ಮೇಲೆ ಹಂಗಂಗೆ ರವೆ ರವೆ ಬಿಡುತ್ತೆ.
ಹಾಂ ಹಾಂ ಹ್ಞೂ ಓಕೆ, ನೋಡಿ ಈ ಥರ ಉಂಡೆ ಕಟ್ತಾ ಇದ್ದಾಳೆ ಹೀಗೆ.
ಹಿಂಗೆ ಈ ಥರ ಉಂಡೆ.
ತುಂಬ ಬೇಗ ಆಗುತ್ತಲ್ಲನೇ?
ಬೇಗ ಆಗುತ್ತೆ.
ಹ್ಞೂ
ಸಾರು ಹಿಂದಿನ ದಿನದ ಸಾರಿದ್ರೆ ಗಟ್ಟಿ ಗಟ್ಟಿ ಸಾರು, ಗಟ್ಟಿ ಸಾರಿದ್ರೆ ಅದಕ್ಕೂ ಮಾಡ್ಕೊಂಡು ತಿನ್ಬೋದು.
ಹ್ಞೂ ಸ್ವಲ್ಪ ಬೆಳಕಿಗೆ ಇಟ್ಕೊಳಕ್ಕ ನಿಮಗೆ. ಹಾಂ ಹ್ಞೂ ಹಾಂ ಗಟ್ಟಿ ಸಾರು, ಹೌದು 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 ಹೌದು, ಸಾರಲ್ಲೂ ಅದ್ಕೊಂಡು.
ಚಟ್ನಿನೇ ಬೇಕು ಅಂತೇನಿಲ್ಲ.
ಹ್ಞೂ ಓಕೆ, ನೋಡಿ ಫ್ರೆಂಡ್ಸ್, ಈಗ ತಣ್ಣೀರಲ್ಲಿ ಕೈಯನ್ನು ಅದ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡ್ತಾ ಇದ್ದಾಳೆ. ಮಾಡಿಬಿಟ್ಟು ಇದು ಕಡುಬು ಬೇಯಿಸೋ ಸರ್ಗೋಲು ಅಂತ ಹೇಳ್ತಾರೆ.
ಬೇಯಿಸೋದು.
ಈ ಕಡುಬು ಬೇಯಿಸೋ ಪಾತ್ರೆನಲ್ಲಿ ಎಲ್ಲ ಉಂಡೆ ಕಟ್ಟಿ ಇಡ್ತಾ ಇದ್ದಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ರವೆ ಕಡುಬು ಹೇಗೆ ಮಾಡೋದು ಅಂತ ಹೇಳಿ. ಈ ರೀತಿ ಮಾಡಿ ಸ್ವಲ್ಪ ತುಂಬ ಚೆನ್ನಾಗಿರತ್ತೆ. ಸೊ ಹಾಗೆ ಎಲ್ಲವನ್ನು ಈಗ ಉಂಡೆಗಳನ್ನು ಕಟ್ಟಿ ನೋಡಿ ಇವಾಗ ಕಡುಬುಗಳನ್ನು ಪಾತ್ರೆನಲ್ಲಿ ಬೇಯಿಸೋಕೆ ಇಟ್ಟಿದ್ದಾಳೆ. ಇದು ಕಡುಬು ಬೇಯಿಸೋ ಪಾತ್ರೆನೇ, ಆವಾಗಲೇ ಹೇಳಿದೆ ನಾನು. ಸೊ ಇವಾಗ ಇದನ್ನ ಮುಚ್ಚಳ ಮುಚ್ಚುತ್ತೀಯಾ? ಸೊ ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ತಾಳೆ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಇವಾಗ ಅಕ್ಕಿ ತರಿದು ಒಗ್ಗರಣೆ ರವೆ ಉಂಡೆ ರೆಡಿ ಆಗಿದೆ. ಸೊ ಇವಾಗ ತೆಗಿತಾ ಇದ್ದಾಳೆ, ಬೆಂದಿದೆ. 10 ನಿಮಿಷ ಬೇಯಿಸಿದ್ಲು ಹವೆನಲ್ಲಿ. ಇವಾಗ ಸರ್ವ್ ಮಾಡ್ತಾ ಇದ್ದಾಳೆ. ಟಿಫನ್ ಟೈಮ್ ಆಯಿತು ನಮಗೂ ಕೂಡ. ಬಟ್ ಈ ರೀತಿ ಒಂದು ಮಸಾಲೆ ಉಂಡೆನ ಮಾಡಿ. ಸಾಕ್ಬಿಡು. ಫ್ರೆಂಡ್ಸ್ ನೋಡಿ, ಅಕ್ಕಿ ತರಿ ರವೆ ಉಂಡೆ, ಒಗ್ಗರಣೆ ರವೆ ಉಂಡೆ ರೆಡಿ ಆಗಿದೆ. ಸೊ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟ್ ಆಗಿರುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈಗ ನಾವು ಹೇಗೆ ಅಕ್ಕ ಹೇಗೆ ಮಾಡಿದ್ಲು ಅದೇ ರೀತಿ ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಸಖತ್ ಅಂದರೆ ಸಖತ್ ಟೇಸ್ಟ್ ಆಗಿರುತ್ತೆ ಈ ಥರ ಉಂಡೆ, ಅಕ್ಕಿ ತರಿ ರವೆ ಉಂಡೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಹಳ ರುಚಿ ರುಚಿಯಾಗಿ ಇರುವಂಥ ಒಂದು ಉಂಡೆ ಇದು. ಸೊ ಇವಾಗ ನಾವು ಸರ್ವ್ ಮಾಡಿದ್ದೀವಿ. ಸೊ ಇವತ್ತು ಈ ರೆಸಿಪಿ ಹೇಗಿತ್ತು ಅಂತ ನೋಡ್ಕೊಂಡ್ರಲ್ಲ. ಸೊ ಹೇಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ TRD ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.
ಮಲೆನಾಡು ಕಡುಬು ಅಂತ
ಇದಕ್ಕೆ ಮತ್ತೆ ಮಲೆನಾಡು ಸ್ಪೆಷಲ್ ಕಡುಬು ಇದು.